ಇವತ್ತು ಎರಡನೇ ವಿಚಾರದಲ್ಲಿ ನಾನು ಮಾತನಾಡ್ತಾ ಮಾತನಾಡ್ತಾ ಗ್ಯಾರಂಟಿಗಳ ಬಗ್ಗೆ ಮಾತನಾಡ್ತಿದ್ದೆ. ಮಹಿಳಾ ಸಮಾನತೆ ಗ್ಯಾರಂಟಿಗೆ ಎಲ್ಲೋ ಅವಿನಾಭಾವ ಸಂಬಂಧ. ಯಾತಕ್ಕಂದರೆ ಇವತ್ತು ನಮ್ಮ 5G programmes ಅಂತ ಇವತ್ತು ದೇಶದಲ್ಲೇ ಮನೆ ಮಾತಾಗಿರ್ತಕ್ಕಂಥ 5 ಗ್ಯಾರಂಟಿ ಸ್ಕೀಮ್ಗಳು, 5G programmes ಅಂತ ಅದನ್ನು ಶಾರ್ಟಾಗಿ ಇವತ್ತೆಲ್ಲರೂ ಕೂಡ ಮಾತನಾಡ್ತಾರೆ. 5G ಪ್ರೋಗ್ರಾಮ ಇದೇನು 4G ಕೇಳಿದ್ದೆ, 3G ಕೇಳಿದ್ದೆ, 2G ಕೇಳಿದ್ದೆ, 5Gನ ಏನಿದು ಕರ್ನಾಟಕದ್ದು ಸಾಧನೆ 5G programmes ಅಂತ ಇವತ್ತು ಮನೆ ಮಾತಾಗಿದೆ, ದೇಶದಲ್ಲಿ ಮಾತಾಗಿದೆ. ಎಲ್ಲರೂ ಆಡ್ಕೋತಾ ಇದ್ದಾರೆ. ಏನಂತ ವಿರೋಧ ಪಕ್ಷದವ್ರು ಅಷ್ಟನ್ನೇ ಆಡ್ಕೊಳ್ತಾ ಇರೋದು. ಏನಂತ ಇಲ್ಲ ಸಲ್ಲದ ಒಂದು ಊಹೆಗಳು. ಏನಂತ ಏನೋ ಗ್ಯಾರಂಟಿಯಲ್ಲಿ ಏನೋ ಕಷ್ಟ ಆಗಿದೆಯಂತೆ, ಯಾವುದೋ ಅಭಿವೃದ್ಧಿ ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ವಂತೆ, ಅದಕ್ಕೆ ಎಲ್ಲ ಸಚಿವರು ಮತ್ತು ಶಾಸಕರೆಲ್ಲ ಚರ್ಚೆ ಮಾಡಿದಾರಂತೆ, ಹೈಕಮಾಂಡ್ಗೆ ಹೋಗ್ಬಿಟ್ಟು ಗ್ಯಾರಂಟಿ ಸ್ಕೀಮ್ಗಳನ್ನ ನಿಲ್ಲಿಸ್ಬೇಕಂತೆ ಅಥವಾ ಕಟ್ ಮಾಡಬೇಕಂತೆ. ನೋಡಿ, ಇವೆಲ್ಲ ಊಹಾಪೋಹಗಳು. ಯಾವುದೇ ರೀತಿಯಲ್ಲೂ ಕೂಡ ಯಾವುದೇ ನಿರ್ಧಾರದಲ್ಲೂ ಕೂಡ ಬದಲಾವಣೆ ಇಲ್ಲ ಅನ್ನೋದನ್ನು ಸನ್ಮಾನ್ಯ ಗ್ಯಾರಂಟಿಗಳನ್ನು ನೀಡಿದಂಥ ಗ್ಯಾರಂಟಿ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಅವರ ಸರ್ಕಾರದ ಅಡಿಯಲ್ಲಿ 5 ಗ್ಯಾರಂಟಿಗಳನ್ನು ಏನು ಘೋಷಣೆ ಮಾಡಿದಾರಲ್ಲ, ಅದನ್ನು ಸ್ವಾತಂತ್ರ್ಯ ದಿನಾಚರಣೆ ಒಂದು ಭಾಷಣದಲ್ಲಿ ಘಂಟಾಘೋಷವಾಗಿ ಹೇಳಿದ್ರು. ಏನಂತ ಅಂದರೆ, ಯಾವುದೇ ಕಾರಣಕ್ಕೂ ಕೂಡ 5 ಗ್ಯಾರಂಟಿಗಳನ್ನು ನಾವು ನಿಲ್ಲಿಸೋದಿಲ್ಲ, ಇದು ಬಡವರ ಕಲ್ಯಾಣ ಮಾಡ್ತಕ್ಕಂಥ ಕಾರ್ಯಕ್ರಮಗಳು. ಯಾರೇ ಏನೇ ಮಾತನಾಡಿದ್ರು ಕೂಡ ನಮಗೆ ಎಷ್ಟೇ ಕಷ್ಟ ಆಗಲಿ ನಾವು ಬಜೆಟನ್ನು ಸರಿದೂಗಿಸ್ತೇವೆ, ಆರ್ಥಿಕ ಶಿಸ್ತನ್ನು ಕಾಪಾಡ್ತೀವಿ. ಅದಕ್ಕೆ ಬಜೆಟನ್ನು ಈಗಾಗಲೇ ಎತ್ತಿಟ್ಟಿದ್ದೀವಿ. ಸುಮಾರು 23% ಅಷ್ಟೇ ಇದಕ್ಕೆ ಬಜೆಟು ಇದು ಎಕ್ಸ್ಪೆಂಡಿಚರ್ ಆಗ್ತಾ ಇರ್ತಕ್ಕಂಥದ್ದು. 56,000 ಲಕ್ಷ ಕೋಟಿಯಷ್ಟು ಬಜೆಟನ್ನು ಈ ಒಂದು ಪ್ರೋಗ್ರಾಮ್ಸ್ಗೆ ಇಟ್ಟಿದ್ದೇವೆ. ಯಾವುದೇ ಕಾರಣಕ್ಕೂ ಇದು ನಿಲ್ಲಿಸುವ ಮಾತೇ ಇಲ್ಲ, ಯಾರೂ ಕೂಡ ಇದ್ರ ಬಗ್ಗೆ ಸಂಶಯ ಬೇಡ, ಇನ್ನು ಮುಂದೆ ಚರ್ಚೆನೇ ಇಲ್ಲ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ನಮ್ಮ ಸಿದ್ದರಾಮಯ್ಯನವರು ಅವತ್ತು ಮಾತಿನಲ್ಲಿ ಹೇಳಿದರು. ಮುಂದುವರೆದು ನಾನು ಹೇಳಲಿಕ್ಕೆ ಇಚ್ಛಿಸ್ತೀನಿ.